ಪರಿವರ್ತನೆಯ ಜೊತೆಗೆ ಆಂತರಿಕ ಆಲೋಚನೆ ಬದಲಾವಣೆಯಾದಾಗ ಮಾತ್ರ ಸಾಧನೆ ಮಾಡಲು ಸಾಧ್ಯ ಎಂದು ಆರ್ಥಿಕ ತಜ್ಞ ಸಿಎ ರುದ್ರಮೂರ್ತಿ ಮಾತನಾಡಿ ತಿಳಿಸಿದ್ದಾರೆ. ಬೀದರ್ನ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಿಲ್ಲಾ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಚನ ವೆಂಚರ್ಸ್ ಪ್ರೈವೇಟ್ ಲಿಮಿಟೆಡ್ ಉದ್ಘಾಟನೆ ಹಾಗೂ ಡಿಬೆಂಚರ್ ವಿತರಣೆ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಹಾಳು ಹರಟೆಯ ಕಾಲಹರಣಕ್ಕಿಂತ ಧನಾತ್ಮಕ ಚಿಂತನೆಯಿಂದ ವ್ಯಕ್ತಿತ್ವ ವಿಕಸನಗೊಳ್ಳುತ್ತದೆ, ವ್ಯಕ್ತಿತ್ವ ರೂಪಿಸುತ್ತದೆ ಎಂದು ತಿಳಿಸಿದರು. ಪರಿಶ್ರಮ, ಬದ್ಧತೆ, ಕೃಪಾಶೀರ್ವಾದವಿದ್ದಾಗ ಆರ್ಥಿಕ ಸದೃಢತೆ ಸಾಧ್ಯವಾಗುತ್ತದೆ. ಆದರ್ಶ ವ್ಯಕ್ತಿಗಳ, ಅಪ್ರತಿಮ ಸಾಧಕರ ಸಾಧನೆ ನಮ್ಮೆಲ್ಲರಿಗೂ ಪ್ರೇರಣಾದಾಯಕವಾಗಬೇಕು. ಮನುಷ್ಯನಿಗೆ ದುಡ್ಡು ಬೇಕು, ಆದರೆ ದುಡ್ಡೇ ಎಲ್ಲವೂ ಅಲ್ಲ. ಹಂಗಂತ ಹೇಳಲಿಕ್ಕೂ ಕೂಡ ನಾವು ದುಡ್ಡು ಗಳಿಸಿರಬೇಕು. ಸಂಸ್ಕಾರದಿಂದ, ನ್ಯಾಯ ನೀತಿ ನಿಷ್ಠೆಯಿಂದ ಗಳಿಸಿದ ಹಣ ಸಮಾಜಕ್ಕೆ ಉಪಯುಕ್ತವಾದರೆ ನಮ್ಮ ಹಿತಶತ್ರುಗಳು ಸಹ ನಮ್ಮನ್ನ ನೋಡಿ ಸಂತಸ ಪಡುವುದರಲ್ಲಿ ಸಂಶಯವಿಲ್ಲ ಎಂದರು. ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಸ್ವಾಮಿ ಜ್ಯೋತಿರ್ಮಯಾನಂದ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಯುವಕರಾದವರು ನಂಬಿಕೆ ಮತ್ತು ವಿಶ್ವಾಸದ ಪ್ರತೀಕವಾಗಿರಬೇಕು ಎಂದರು. ಡಾಕ್ಟರ್ ಚನ್ನಬಸವಾನಂದ ಸ್ವಾಮಿ, ಸದ್ಗುರು ಬಸವಪ್ರಭು ಮಹಾಸ್ವಾಮಿ ಸಮ್ಮುಖ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಅಲ್ಲಮಪ್ರಭು ನಾವದಗಿರಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. Doctor Mahesh Biradar, professor Veeranna Dande, B G Shetkar, Havshetty Patil, Babu Vali, Suresh Chanshetti, Sharanappa Mithare, Somashekar Patil Gadgi, Vilasrao More, Somashekar Patil, Somashekar Biradar, Chetan Dabke, Siddu Yapal Paravi ಇದ್ದರು. ಮಲ್ಲಿಕಾರ್ಜುನ ಟಂಕಸಾಲೆ ಸ್ವಾಗತಿಸಿದರೆ ಶಿವಕುಮಾರ್ ಸಾಲಿ ವಂದಿಸಿದರು. ಶಿವಶಂಕರ್ ಟೋಕ್ರೆ ನಿರೂಪಣೆ ಮಾಡಿದರು.
ಈ ಹರಟೆಯಲ್ಲಿ ಹೋಗ್ಬೇಕು ಅಂತ ತುಂಬಾ ಆಸೆ. ಅಂದ್ರೆ ನಾನು ಕೂಡ ಖಂಡಿತವಾಗ್ಲೂ ಜೋಕ್ಸ್ ಮಾಡಬಹುದು, ಮಾತಿನಲ್ಲಿ ಎಲ್ಲರನ್ನೂ ಕೂಡ ಹಿಡಿಯುವ ಶಕ್ತಿಯನ್ನ ದೇವರು ಕೊಟ್ಟಿದ್ದಾರೆ, ತಂದೆ ತಾಯಿ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಇದೆ, ನಾನು ಹರಟೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಪ್ರಾಣೇಶ್ ಅವ್ರು ಒಂದ್ಸಲ ನನ್ನನ್ನ ಗಂಗಾವತಿಯಲ್ಲಿ ಕರೆದಿ ಮಾತನಾಡೋದಕ್ಕೂ ಇಂಥ ಒಂದು ಅವಕಾಶ ಕೊಟ್ಟಾಗ ಪ್ರಾಣೇಶು ಹೇಳಿದ್ರು, ನಮ್ಮ ತಾಯಿ ಮುಂದೆ ಸೀಟಲ್ಲಿ ಕೂತಿದ್ರು, ಅವ್ರು ಹೇಳಿದ್ರು ಇಲ್ಲ ನೀನ್ ಹರಟೆಗೆ ಹೋಗ್ಬೇಡ ಅಂದ್ರು. ನಾನು ಏನಪ್ಪ ನಮ್ಮ ತಾಯಿ ಈಗ ಹೇಳ್ತಾರೆ, ಹರಟೆಗೆ ಹೋದ್ರೆ ಉದಯ ಟಿವಿ ಅಷ್ಟು ಫೇಮಸ್ಸು, ಪ್ರಾಣೇಶು, ಕೃಷ್ಣೇಗೌಡ್ರು, ಸುಧಾ ಬರ್ಗೂರು ಇವ್ರ ಮುಂದೆ ಎಲ್ಲ ನಾನು ಮಾತನಾಡ್ತೀನಿ, ಜನಗಳು ನೋಡ್ತಾರೆ, ನಮ್ಮ ತಾಯಿ ನೋಡಿದ್ರೆ ನೀನು ಹೋಗ್ಬೇಡ ಅಂದ್ರು ಹರಟೆಗೆ, ಏನಕ್ಕೆ ಅಂತ ನಾನು ನಮ್ಮ ತಾಯಿನ ಪ್ರಶ್ನೆ ಕೇಳಿದೆ. ನಮ್ಮ ತಾಯಿ ಹೇಳಿದ್ರು, ನೀನ್ ಹರಟೆಗೆ ಹೋಗಿ ಅಲ್ಲೇನಾನ ನೀನು ಹಾಸ್ಯವನ್ನ ಮಾಡಿ ಬಂದ್ರೆ ನೆಕ್ಸ್ಟ್ ಡೇ ನೀನ್ ಟಿವಿ ನೈನ್ ಅಲ್ಲಿ ಬಂದು ಈ ತರ H D F C bank share ತಗೋ ಅಥವಾ ನೀನ್ ಇನ್ಫೋಸಿಸ್ಸಿನ ಶೇರ್ ತಗೋ ಅಂತಂದ್ರೆ ಜನ ಅದನ್ನು ಕೂಡ ಜೋಕ್ ಅಂತ ಅನ್ಕೊಂಡ್ಬಿಡ್ತಾರೆ, ಹಾಗಾಗಿ ಹರಟೆಗೆ ಹೋಗ್ಬೇಡ ಅಂದ್ರು. ಇದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ವಾಪಸ್ಸು ಅಥವಾ ಮಾರ್ವಾಡಿಗೆ ಏನು ಕೊಡ್ಲಿಲ್ಲ ಅಂದ್ರೆ ಮಾರ್ವಾಡಿ ಚಿಂತನೆ ಮಾಡ್ತಾನ ಇಲ್ಲ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡ್ತಾನ? ರಾತ್ರಿ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಯಾಕೆ ಅಂದ್ರೆ ಒಡವೆ ಇದೆ ಅವನ ಹತ್ರ ಒಂದು ಲಕ್ಷಕ್ಕೆ. ಇವತ್ತು ತಿಳ್ಕೊಳ್ಳಿ, ಡಿಬೆಂಚರ್ ಅಂದ್ರೆ ಏನು ಅಂತ ಇಡೀ ಇಲ್ಲಿ ಕೂತಿರುವಂತಹ ಬೀದರ್ ಏನಿದ್ದೀರಾ ಇಷ್ಟು ಜನಕ್ಕೆ ರುದ್ರಮೂರ್ತಿ ಹೇಳ್ತಾ ಇದ್ದಾನೆ. ಒಂದು ಕಂಪನಿಗೆ ನೀವು ಸಾಲವನ್ನ ಕೊಟ್ಟಾಗ ಆ ಕಂಪನಿ ನಿಮಗೆ ಡಿಬೆಂಚರ್ ಕೊಟ್ಟಾಗ ಅವ್ರು ಹೇಳ್ತಾ ಇದ್ದಾರೆ, ನಿಮಗೆ ನಾನು ಸೆಕ್ಯೂರಿಟಿ ಆಗಿ ಯಾವುದೇ ಒಂದು ಆಸ್ತಿ ಆಗಿರ್ಬೋದು, ಇವರು ಇವಾಗ ಲ್ಯಾಂಡ್ ಅನ್ನ ಸೆಕ್ಯೂರಿಟಿ ಆಗಿ ನಿಮ್ಗೆ ಕೊಡ್ತಿದ್ದಾರೆ ಅಂತ ಅನ್ಕೊಳ್ಳಿ. ಅವಾಗ ಏನಾಯ್ತು, ನಿಮ್ಮ ಬಂಡವಾಳ ಏನಿದೆ ಅದಕ್ಕೆ ಒಂದು ಸುರಕ್ಷಿತೆ ಇದೆ. ಯಾರೋ ಒಬ್ಬ ಹತ್ತು ಪರ್ಸೆಂಟ್ ಕೊಟ್ಟ, ಹದಿನೈದು ಪರ್ಸೆಂಟ್ ಕೊಟ್ಟ, ಆರು ಪರ್ಸೆಂಟ್ ಕೊಟ್ಟ ಅಂತ ಕೊಡೋದಲ್ಲ, ನಿಮ್ಮ ದುಡ್ಡಿಗೆ ಸುರಕ್ಷಿತೆ ಏನಿದೆ ಅನ್ನೋದು ಮುಖ್ಯ. ನೀವು ಮೊದಲು ಲಾಭ ಎಷ್ಟು ಬರ್ತಿದೆ ಅಂತ ನೋಡಬೇಡಿ, ನಿಮ್ಮಲ್ಲಿರುವಂತಹ ಬಂಡವಾಳ ಏನಿದೆ ಅದು ಸುರಕ್ಷಿತವಾಗಿದೆಯಾ ಅಂತ ನೋಡಬೇಕು. ನಾನು ಹೇಳ್ತಾ ಇರೋದು ವರ್ಸ್ಟ್ ಕೇಸಲ್ಲಿ ನಿಮಗೆ ನೀವು ಏನ್ ಡಿಬೆಂಚರ್ ತಗೊಂಡಿದ್ದೀರಾ ಅದಕ್ಕೆ ನಿಮಗೆ ಲ್ಯಾಂಡ್ ಸೆಕ್ಯೂರಿಟಿ ಆಗಿ ಇದೆ. ನಾಳೆ ಏನಾನ ಆಯ್ತು ಅಂದ್ರು ಕೂಡ ಇವ್ರು ಇಲ್ಲೆಲ್ಲ ಮಾತಾಡ್ತಾ ಹೇಳಿದ್ರು, ನಾನಿವತ್ತು ಇಷ್ಟೊಂದು ಲಾಸ್ಟ್ ಮೂರ್ನಾಲ್ಕು ದಿವಸದಲ್ಲಿ ಎರಡು ಗಂಟೆ ಮೂರು ಗಂಟೆ ನಿದ್ದೆ ಮಾಡಿದ್ದೀನಿ ಅಷ್ಟೇ. ಮೂರ್ನಾಲ್ಕು ದಿವಸದಲ್ಲಿ ಎರಡು ಗಂಟೆ ನಿದ್ದೆ ಮಾಡಿದ್ದೀನಿ, ತುಂಬಾ ಆಯಾಸ ಆಗಿತ್ತು. ಈ ಅನುಭವ ಮೆಗಾ ಸಿಟಿ ಏನಿದೆ ಅದಕ್ಕೆ ಹೋಗ್ಬೇಕು ಅಂತ ಹೋದೆ. ಹೋದಾಗ ಅಲ್ಲಿ ನೋಡ್ತೀನಿ ನೂರ್ ಎಕರೆ, ಆಮೇಲೆ ಅಲ್ಲಿರುವಂತಹ ಏನು ಫೆಸಿಲಿಟಿಗಳಿದೆ ಅದನ್ನೆಲ್ಲ ನೋಡಿದ ಮೇಲೆ ಅವರು ಅವರ ಕಲ್ಪನೆ ವಿಷನ್ ಏನು ಅಂತ ನಾನು ಕೇಳಿದಾಗ ಹೇಳಿದ್ರು, ನಾವ್ ಇಲ್ಲಿ ಒಂದು ಶಾಲೆ ಮಾಡಬೇಕು, ಈ ಶಾಲೆ ಕನ್ನಡ ಶಾಲೆಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಬೇಕು ಅಂದ್ರು. ನಾನು ಅವ್ರಿಗೊಂದು ಪ್ರಶ್ನೆ ಕೇಳಿದೆ, ರೀ ನಿಮ್ ಮಕ್ಕಳನ್ನ ನೀವು ಕನ್ನಡ ಶಾಲೆಗೆ ಸೇರಿಸ್ತೀರಾ ಫಸ್ಟ್ ಅದ್ ಹೇಳ್ರಿ ಅಂದೆ. ಇಲ್ಲ ಸರ್ ಅಂದ್ರು. ನಾನಂದೆ, ನೀವು ಕನ್ನಡವನ್ನ ಬೆಳೆಸೋಣ, ಇಂಗ್ಲಿಷನ್ನು ಕೂಡ ಕಲ್ಸೋಣ, ಅವ್ರಿಗೆ ವಚನ ಅನ್ನುವ ಒಂದು ಟಾಪಿಕ್ ಕೊಟ್ಟು ಬಸವೇಶ್ವರ ಏನ್ ಬರ್ಬೇಕು, ದೇವ್ರು ಯಾವತ್ತು ನೇರವಾಗಿ ಬರಕ್ ಆಗ್ಲಿಲ್ಲ ಅಂದ್ರೆ ಅನೇಕ ಬಾರಿ ದೇವ್ರೇನ್ ಮಾಡ್ತಾನೆ ಅಂದ್ರೆ ಬೇರೆಯವರ ಮುಖಾಂತರ ಬಂದು ಏನ್ ಕೊಡ್ಬೇಕು ಅದನ್ನ ಕೊಡ್ತಾನೆ. ಆ ಬಸವಣ್ಣ ನಾವು ಬರೀ ವಚನಗಳನ್ನ ಹೇಳ್ಕೊಂಡು ನಾವು ಆನಂದಿಸುವ ಬದಲು ಇದು ಇನ್ನ ಅನೇಕ ಶತಮಾನಗಳು ಬರ್ಲಿ, ಈ ವಚನಗಳನ್ನ ಆ ಮಕ್ಕಳಿಗೆ ನಾವು ಖಂಡಿತವಾಗ್ಲೂ ಕೊಡುವಂತೆ ಆಗ್ಲಿ. ನಾನ್ ನನ್ನ ಸಮಯವನ್ನು ಕೂಡ ಕೊಟ್ಟು ಇಲ್ಲಿ ಬಂದು ನನಗಿರುವ ಅಲ್ಪ ಜ್ಞಾನವನ್ನು ಕೂಡ ಕೊಡ್ತೀನಿ. ಇಲ್ಲಿರೋ ಎಷ್ಟು ಜನ ನೀವು ನಿಮ್ಮ ಮಕ್ಕಳು ಮೊಮ್ಮಕ್ಕಳುಗಳನ್ನ ಆ ಸಂಸ್ಥೆಯಲ್ಲಿ ಸೇರಿಸ್ತೀರಾ ಅಂದ್ರೆ ಕೈ ಎತ್ತಿರಿ ನೋಡೋಣ. ನನಗೇನ್ ಗೊತ್ತಾ ಆಸೆ, ಆ ಮಕ್ಕಳು ನನ್ನಂತೆ ಆದ್ರೆ ನನಗೆ ಖಂಡಿತವಾಗ್ಲೂ ಖುಷಿ ಇಲ್ಲ, ಆ ಮಕ್ಕಳು ನನಗೂ ಮೇಲ್ಗಡೆ ಹೋಗ್ಬೇಕು, ಅವಾಗ ನನಗೆ ಖುಷಿ ಆಗತ್ತೆ. ಆ ಮಕ್ಕಳು ನನ್ನಷ್ಟು ದುಡ್ಡು ಮಾಡಿದ್ರೆ ನನಗೆ ಖುಷಿ ಆಗಲ್ಲ, ಆ ಮಕ್ಕಳು ನನಗೂ ಜಾಸ್ತಿ ದುಡ್ಡು ಮಾಡಿದಾಗ ಮಾತ್ರ ನನಗೆ ಖುಷಿ ಆಗತ್ತೆ. ಆ ಮಕ್ಕಳಿಗೆ ನನ್ನಷ್ಟು ಸಂಸ್ಕಾರ ಬಂದ್ರೆ ನನಗೆ ಖುಷಿ ಆಗೋದಿಲ್ಲ, ನನಗೂ ಜಾಸ್ತಿ ಸಂಸ್ಕಾರ ಬಂದಾಗ ಖುಷಿ ಆಗತ್ತೆ. ಇದು ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಅವ್ರು ಹೇಳಿದ್ರು ಸೀನಿಯರ್ ಸಿಟಿಸನ್ಸ್ ಗಳಿಗೇನೆ ಅಂತ ನಾವು ಅಲ್ಲಿ ಈ ವಿಲ್ಲಾಸ್ಗಳನ್ನ ಮಾಡಬೇಕು ಅಂತ ಇದೀವಿ. ಆ ಸೀನಿಯರ್ ಸಿಟಿಸನ್ಸ್ಗಳು ಯಾಕೆ ಇಂಪಾರ್ಟೆಂಟು ಅಂದ್ರೆ, ಇವತ್ತು ಮಕ್ಕಳು ನಿಮ್ ಜೊತೆ ಇದಾರೋ ಇಲ್ವೋ ಅದೊಂದ್ ಕಡೆ ಬಿಟ್ಬಿಡೋಣ, ನಿಮ್ಮಂತಹ ಸಹೃದಯಗಳು ಹಾಗೂ ನಿಮ್ಮಂತಹ ಮನಸ್ಥಿತಿ ಇರುವಂತವ್ರು ನಿಮ್ ಜೊತೆ ಇರ್ತಾರೆ ಅಂದ್ರೆ, ಅದ್ರ ಜೊತೆ ಮಕ್ಕಳು ಕೂಡ ನಿಮ್ ಜೊತೆ ಕೈ ಜೋಡಿಸ್ತಾರೆ ಅಂದ್ರೆ, ಅಂತಹ ಒಂದು ಎನ್ವಿರಾನ್ಮೆಂಟ್ ನಾನೇನ್ ಹೇಳ್ತೀನಿ, ಅಂತ ಒಂದು ಸಾನ್ನಿಧ್ಯತೆ ಏನಿದೆ ಅಲ್ಲ ಅದು ಇಂಪಾರ್ಟೆಂಟು. ಇವತ್ತು ನಾವಿಲ್ಲಿ ಇಷ್ಟು ಜನ ಕೂತ್ಕೊಂಡು ಮಾತು ಕೇಳ್ತಿದ್ದೀರಾ ಅಂದ್ರೆ ಇದರ ಎನರ್ಜಿ ಇರೋದೇ ಸಾನ್ನಿಧ್ಯತೆಯಲ್ಲಿ. ಇನ್ಫ್ಯಾಕ್ಟ್ ನನಗ್ ಭಯ, ಒಂದು ಲಕ್ಷ ಜನ ಕೂತ್ಕೊಂಡ್ರು ಮಾತನಾಡೋದಕ್ಕೆ ನನಗ್ ಭಯ ಇಲ್ಲ. ಟಿವಿಲಿ ನಾನೇನು ಪ್ರಿಪೇರ್ ಆಗದೇನು ಮಾತನಾಡ್ತೀನಿ ಅಂದ್ರೆ ನಮ್ ತಾಯಿ ಹೇಳ್ದಂಗೆ ಮೈಕ್ ರುದ್ರಮೂರ್ತಿ ಕೊಟ್ರೆ ತೊಂದ್ರೆ ಅಂತ.
ಸೊ ಅಷ್ಟೆಲ್ಲ ಇದ್ರೂ ಕೂಡ ಇಲ್ಲಿ ಕೂತಿರುವಂತಹ ಶರಣರೇನಿದ್ದಾರೆ, ಅವರ ಆಶೀರ್ವಾದ ಏನಿದೆ, ಅವರ ಸಂಸ್ಕೃತಿ ಏನಿದೆ, ಅದರ ಮುಂದೆ ಮಾತನಾಡ್ಬೇಕಾದ್ರೆ ಎರಡು ಸಲ ಯೋಚನೆ ಮಾಡ್ತೀನಿ. ಗುರು ಹಿರಿಯರು ಇಲ್ಲೇನ್ ಕೂತಿದ್ದೀರಾ, ನಿಮ್ ಮುಂದೆ ಮಾತನಾಡೋದಕ್ಕೆ ಎರಡು ನಿಮಿಷ ಯೋಚನೆ ಮಾಡ್ತೀನಿ. ಯಾವತ್ತು ಸಂಸ್ಕೃತಿಯನ್ನ ನಾವು ಎಲ್ಲರಿಗೂ ಕೊಡ್ತೀವೋ ದುಡ್ಡು ಆಟೋಮ್ಯಾಟಿಕ್ ಆಗಿ ಬರುತ್ತೆ ಅನ್ನೋದು ನನ್ನ ಭಾವನೆ. ಸೊ ಇವತ್ತು ಏನು ನಾನು ಓಕೆ, ಚಪ್ಪಾಳೆಗೆ ಎರಡು ಅರ್ಥ ಇದೆ ರೀ. ಒಂದ್ ಅರ್ಥ ಏನು ಅಂದ್ರೆ ಚೆನ್ನಾಗಿ ಮಾತಾಡಿದೀರಾ ಅಂತ, ಇನ್ನೊಂದ್ ಅರ್ಥ ಭಾಷಣ ನಿಲ್ಸ್ರಿ ಸಾಕು ಅಂತ. ಸೊ ಯಾವ ಅರ್ಥ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಆದ್ರೂ ಕೂಡ ನಾನು ಟೈಮನ್ನು ನೋಡ್ಕೊಂಡೆ ಮಾತನಾಡ್ತಾ ಇದ್ದೀನಿ. ಈ ಡಿಬೆಂಚರ್ ಅಂದ್ರೆ ಏನು ಅನ್ನೋದಕ್ಕೆ ನಿಮ್ಗೆ ಅಷ್ಟು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಒಬ್ಬ ಮಾರ್ವಾಡಿ ಹತ್ರ ಹೋಗಿ ನೀವು ಸಾಲ ತಗೊಂಡಾಗ ಯಾವ ರೀತಿ ಒಡವೆ ಸೆಕ್ಯೂರಿಟಿಯಾಗಿ ಮಾರ್ವಾಡಿ ತಗೊಂತಾನೋ, ನೀವಿವತ್ತು ಮಾರ್ವಾಡಿಗಳ ತರ ನೀವೇನ್ ದುಡ್ಡನ್ನ ಕೊಡ್ತಿದ್ದೀರಾ ಅದಕ್ಕೆ ಸೆಕ್ಯೂರಿಟಿ ಆಗಿ ಡಿಬೆಂಚರ್ಗಳನ್ನ ತಗೊಂತಿದ್ದೀರಾ. ಆ ಕಾಗದಕ್ಕೆ ವ್ಯಾಲ್ಯೂ ಏನಿರುತ್ತಲ್ಲ, ನಾಳೆ ಏನಾನ ನಿಮ್ಮ ಅಸಲು ವಾಪಸ್ ಬರದೇ ಇದ್ರೂ ಕೂಡ ನಿಮಗಲ್ಲಿ ಭೂಮಿ ಇದೆ, ಗ್ಯಾರಂಟಿ ಇದೆ, ಎರಡು ಪರ್ಸೆಂಟ್ ಬರುತ್ತೆ ಅಂದ್ರೆ ತಿಂಗಳಿಗೆ ವಿತ್ ಸೆಕ್ಯೂರಿಟಿ, ನನಗದು ಇಂಪಾರ್ಟೆಂಟು. ಹದಿನೈದು ಪರ್ಸೆಂಟ್ ಬೇಡ ನನಗೆ, ಕಡಿಮೆ ಬಂದರೂ ಕೂಡ ನಾನು ಯಾವಾಗ್ಲೂ ಹೇಳ್ತೀನಿ ರೀ, ನೀವು government central bank treasury bills R B I ಕೊಡುತ್ತೆ, ಅದಕ್ಕೇನ ನೀವು ದುಡ್ಡು ಹಾಕಿದ್ರೆ ವರ್ಷಕ್ಕೆ ಐದು ಪರ್ಸೆಂಟ್ ಕೊಡ್ತಾರೆ, ತಿಂಗಳಿಗಲ್ಲ ವರ್ಷಕ್ಕೆ ಐದು percent treasury bill. S B I ಬ್ಯಾಂಕಲ್ಲಿ ಎಫ್ ಡಿ ಮಾಡಿದ್ರೆ ವರ್ಷಕ್ಕೆ ಆರು ಪರ್ಸೆಂಟ್ ಕೊಡ್ತಾರೆ. H D F C bank, I C I C I bank ಇಂಥ ಕಡೆ ಏನಾನ ನೀವು ಎಫ್ ಡಿ ಮಾಡಿದ್ರೆ ಏಳು ಪರ್ಸೆಂಟ್ ಕೊಡ್ತಾರೆ. ಗಣೇಶ್ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಎಫ್ ಡಿ ಮಾಡಿದ್ರೆ ಹತ್ತು ಪರ್ಸೆಂಟ್ ಕೊಡ್ತಾರೆ. ಏನಕ್ಕೆ ಹೇಳಿ ಗಣೇಶ್ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಹತ್ತು ಪರ್ಸೆಂಟ್ ಕೊಡ್ತಾರೆ ವರ್ಷಕ್ಕೆ? ಯಾಕಂದ್ರೆ ನೀವು ಹಾಕಿರೋ ದುಡ್ಡು ವಾಪಸ್ ಬರುತ್ತೋ ಇಲ್ವೋ ಅಂತ ಗಣೇಶನಿಗೂ ಗೊತ್ತಿಲ್ಲ. ಹಾಗಾಗಿ ಗಣೇಶ್ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಹತ್ತು ಪರ್ಸೆಂಟ್ ಕೊಡ್ತಾರೆ. ನಿಮ್ಮ ಕ್ಯಾಪಿಟಲ್ಲಿನ ಸೇಫ್ಟಿ ಏನು, ನಿಮ್ಮ ಬಂಡವಾಳಕ್ಕೆ ಸೇಫ್ಟಿ ಏನು? ಇವತ್ತು ಆ ಗಿರ್ವಿ ಹಿಡ್ಕೊಳ್ಳುವಂತಹ ಏನು ಆ ಸೇಟು ಇರ್ತಾನೆ, ಅವನು ಒಡವೆ ಸೇಫ್ಟಿ ನೋಡೇ ನಿಮಗ್ ದುಡ್ಡು ಕೊಡೋದು. ನೀವು ಬೇರೆಯವ್ರಿಗೆ ದುಡ್ಡು ಕೊಡುವಾಗ ಏನ್ ಸೇಫ್ಟಿ ನೋಡ್ತಿದ್ದೀರಾ ಅನ್ನೋದು ನನ್ನ ಪ್ರಶ್ನೆ. ಡಿಬೆಂಚರ್ ತಗೊಂಡಾಗ ನಿಮಗೆ ಆ ಸಂಸ್ಥೆಯ ಲ್ಯಾಂಡ್ ಏನಿದೆ ಅದು ಸೆಕ್ಯೂರಿಟಿ ಆಗಿ ಬರ್ತಿರೋದ್ರಿಂದ ಒಂದು ಕಡೆ ಲಾಭಾಂಶನೂ ಚೆನ್ನಾಗಿದೆ, ಇನ್ನೊಂದು ಕಡೆ ಸೆಕ್ಯೂರಿಟಿ ಮತ್ತೆ ಸೇಫ್ಟಿ ಅನ್ನೋದನ್ನು ಕೂಡ ನೋಡಿ ಹೂಡಿಕೆಗಳನ್ನ ಮಾಡಿ. ರುದ್ರಮೂರ್ತಿ ಬಂದಿದ್ದಾರೆ ಅಂತ ಹತ್ತು ಪರ್ಸೆಂಟ್ ದಯವಿಟ್ಟು ಬೇಡ, ಹದಿನೈದು ಪರ್ಸೆಂಟು ಬೇಡ. ರುದ್ರಮೂರ್ತಿ ಏನಾನ ಇವಾಗ ಸೆಕ್ಯೂರ್ಡ್ ಡಿಬೆಂಚರ್ ಕೊಡ್ತಾರ ಅಂದ್ರೆ ಅವಾಗ ಒಂಚೂರು ಆಲೋಚನೆ ಮಾಡಿ ರುದ್ರಮೂರ್ತಿಗೆ ದುಡ್ಡು ಕೊಡಿ ಅಂತ ಹೇಳೋದಕ್ಕೆ ಇಲ್ಲಿ ಬಂದಿಲ್ಲ. ನಾನು ಇವತ್ತವರೆಗೂ ನಾರಾಯಣ ಮೂರ್ತಿ ಅವರ ಪ್ರಿನ್ಸಿಪಲ್ಸ್ ಅನ್ನ ಫಾಲೋ ಮಾಡಿದ್ದೀನಿ. ನಾನು ಒಂದು ರೂಪಾಯಿ ಸಾಲ ಮಾಡಲ್ಲ, ಒಂದು ರೂಪಾಯಿ ಬೇರೆಯವ್ರಿಗೆ ಸಾಲ ಕೊಡಲ್ಲ. ಅದು ನನ್ನ ಪ್ರಿನ್ಸಿಪಲ್. ಎಲ್ಲರೂ ಒಂದೇ ತರ ಇರಬೇಕು ಅಂತಲ್ಲ, ಅದು ನನ್ನ ಪರ್ಸೆಪ್ಷನ್, ನನ್ನ ಥಿಂಕಿಂಗ್. ನಾನು ಯಾರಿಗೂ ಕೂಡ, ಕೆಲವ್ರು ಬರ್ತಾರೆ, ರುದ್ರಮೂರ್ತಿ ನನ್ಗೊಂದು ಹತ್ತು ಲಕ್ಷ ಸಾಲ ಕೊಡ್ರಿ, ನಾನು ಇಷ್ಟು ಕೊಡ್ತೀನಿ ಅಷ್ಟು ಕೊಡ್ತೀನಿ ಎಲ್ಲ ರಿಟರ್ನ್ ಮಾಡ್ತೀನಿ ಅಂತ. ನಾನು ಅವ್ರಿಗೊಂದು ಐವತ್ತು ಸಾವಿರ ಒಂದ್ ಲಕ್ಷ ಕೊಟ್ಟು ಇದೊಂದು ಡೊನೇಷನ್ ಕೊಟ್ಟಿದ್ದೀನಿ ಅಂತ ಅನ್ಕೊಂತೀನಿ ಹೊರತು ಸಾಲ ಅಂತ ಅನ್ಕೊಳೋದಿಲ್ಲ.
ಏನ್ ದುಡ್ಡು ನನಗೆ ವಾಪಸ್ ಬೇಡವೋ ಆ ದುಡ್ಡನ್ನು ಮಾತ್ರ ಕೊಡ್ತೀನಿ. ದಯವಿಟ್ಟು ಜೀವನದಲ್ಲಿ ಒಂದು ಮಿಸ್ಟೇಕ್ ಅಂತೂ ಮಾಡ್ಲೇಬೇಡಿ, ತಪ್ಪನ್ನು ಮಾಡ್ಲೇಬೇಡಿ. ಕೆಲವ್ರು ಏನ್ ಮಾಡ್ತಾರೆ, ಬೇರೆ ಕಡೆ ನನಗೆ ಕಡಿಮೆ ಸಾಲ ಸಿಗ್ತಾ ಇದೆ, ನಾನ್ ಸಾಲ ಮಾಡ್ಬಿಟ್ಟು ಆ ದುಡ್ಡನ್ನ ಇಲ್ಲಿ ಜಾಸ್ತಿ ಸಿಗ್ತಾ ಇದೆ ಇಲ್ಲಿಗೆ ಹೋಗಿ ಹಾಕೋಣ ಅಂತ. ಸಾಲ ಮಾಡಿ ತುಪ್ಪ ತಿನ್ಬೇಡ ಅಂತ ಯಾವಾಗೋ ಹೇಳಿದ್ರು. ಸೊ ಸಾಲ ಮಾಡ್ಬಿಟ್ಟು ಇನ್ನೊಂದ್ ಕಡೆ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಇನ್ ಇನ್ನೊಬ್ಬರನ್ನ ಯಾರನ್ನೋ ಮಾಡ್ಬಿಟ್ಟು ನಾನು ಆ ದುಡ್ಡಲ್ಲಿ ಬೇರೆ ಕಡೆ ಹಾಕ್ಬಿಡ್ತೀನಿ, ಈ ತರ ಮಿಸ್ಟೇಕ್ಗಳನ್ನ ಮಾಡಬೇಡಿ. ನೀವು ಮಾಡಿರುವಂತಹ ದುಡ್ಡನ್ನ ನೀವು ಕಾಪಾಡ್ಕೊಂಡ್ರೆ ಅದೇ ಶ್ರೀಮಂತಿಕೆಗೆ ಫಸ್ಟ್ ರೂಲ್. ಮಾಡಿರೋ ದುಡ್ಡನ್ನು ಕಳ್ಕೋಬಾರ್ದು. ಮಾಡಿರೋ ದುಡ್ಡು ವೃದ್ಧಿ ಆಗತ್ತೆ. ಆಮೇಲೆ ನಾನು ಯಾವಾಗೂ ಹೇಳ್ತೀನಿ, ನಿಮ್ಮ ಹಣ ಏನ್ ಮಾಡಿದೀರಾ ಅದನ್ನ ಉಳಿಸ್ಕೋಬೇಕು. ಈ ಕ್ರಿಕೆಟ್ ಮ್ಯಾಚು ಎಷ್ಟು ಹಾವಳಿ ಇದೆ ಅಂದ್ರೆ ನಾನು ನೋಡ್ತಾ ಇದ್ದೆ, ಇಂಡಿಯಾ ಪಾಕಿಸ್ತಾನ ಇವತ್ತು ಕ್ರಿಕೆಟ್ ಮ್ಯಾಚ್ ಇದ್ರೂ ಕೂಡ ಸಾವಿರಾರು ಜನ ಇಲ್ಲಿ ಕೂತ್ಕೊಂಡು ಈ ಅನುಭವ ಮಂಟಪವನ್ನ ಅನುಭವಿಸ್ತಾ ಇದ್ದೀರಾ ಅಂದ್ರೆ ನಿಮ್ಮ ಹೆಗ್ಗಳಿಕೆಗೆ ಇನ್ನೇನು ಮಾತು ನಾನು ಹೇಳೋದು ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಇನ್ನೇನ್ ಮಾತನಾಡೋದು, ದುಡ್ಡು ಬಗ್ಗೆ ಮಾತನಾಡಿದೆ, ಡಿಬೆಂಚರ್ ಕ್ಲಿಯರ್ ಆಯ್ತು ಎಲ್ಲರಿಗೂ ಕೂಡ, ದುಡ್ಡನ್ನ ರುದ್ರಮೂರ್ತಿ ಕೊಡಬಾರದು ಅಂತಾನೂ ಕ್ಲಿಯರ್ ಆಯ್ತು ನಿಮ್ಮೆಲ್ಲರಿಗೂ ಕೂಡ. ಬ್ಲೇಸರ್ ಬಗ್ಗೆ ಮಾತನಾಡಿದೆ ಆಲ್ರೆಡಿ, ಬ್ಲೇಸರ್ ಹಾಕ್ಬೇಕೋ ಬೇಡವೋ ಅನ್ನೋದನ್ನ.
ಅವ್ರ ಕಮಿಟ್ಮೆಂಟ್ ನೋಡಿ ನನ್ನ ಕಾರ್ಯಕ್ರಮ ಆಗ ಕಾರ್ಯಕ್ರಮ ಮುಗಿದ ನಂತರ ಒಂದು ಊಟ ಕೊಟ್ಟಿದ್ದವರಿಗೆ. ಅವ್ರ ತಂದೆಯವರು ಶರಣ ಸಾಹಿತ್ಯ ಪರಿಷತ್ ಒಂದು ತಾಲೂಕಾ ಸಮ್ಮೇಳನ ಇತ್ತು. ನಾವು ದಿನ ರಾಜಕಾರಣಿಯಾಗಿ ಸಾಮಾಜಿಕ ಕಾರ್ಯಕರ್ತರಾಗಿ ದಿನ ಯಾವ್ದಾರ ಒಂದು ಐದು ಆರು ಕಾರ್ಯಕ್ರಮ ನಿತ್ಯ ಇರ್ತಾವೆ ನಮಗೆ. ಆದರೆ ಐದು ಆರು ಕಾರ್ಯಕ್ರಮಗಳು ನಿತ್ಯ ಇದ್ದಾಗ ಆ ಕಾರ್ಯಕ್ರಮಗಳ ಗುಣಮಟ್ಟನೂ ನಮಗೆ ಗೊತ್ತಿರ್ತಾವ, ಆ ಕಾರ್ಯಕ್ರಮ ಮಗಜುಗಳು ನಾವು ಹತ್ತೋರಿರ್ತೇವೆ. ಕಾರ್ಯಕ್ರಮ ಮಾಡಿ ಅಕೌಂಟಬಿಲಿಟಿ ಯಾರು ಇರ್ತಾರ ಆ ಕಾರ್ಯಕ್ರಮ ಬಹಳ ವಿರಳ ಇರ್ತಾವ. ಆ ಅಕೌಂಟಬಿಲಿಟಿ ನೋಡಿ ನಾನು ಊಟ ಕೊಟ್ಟಿದ್ದೆ. ಇವತ್ತು ನಾನು ಹೋಗೋವಿದ್ದ ಆವಾಗೆ ಸಿ ಎ ರುದ್ರಮುನಿ ಅವ್ರ ಭಾಷಣ ಕೇಳದೆ ನಾ ಹೋಯ್ತಿದ್ದ ಅಂದ್ರೆ ಭಾಳ ದೊಡ್ಡದೇನೋ ಕಳ್ಕೊತಿದ್ದ ಅನ್ನೋ ಅನಿಸ್ತದ ನನಗೆ. ವಚನ ಸಮೂಹ ಸಂಸ್ಥೆಯ ಎಲ್ಲ ಕಾರ್ಯಗಳಿಗೆ ರುದ್ರಮುನಿ ಸರ್ ಅದೇ ಬೀದರ್ ಆಶ್ಚರ್ಯ ಜನಕ್ಕೆ ಪರೇಶಾನ್ ಅದ ಸದ್ಯಕ್ಕೆ. ದುಡ್ಡು ಎಲ್ಲವ ಅಂದ್ರೆ ವಚನ ವೆಂಚರ್ಸ್ದಾಗ ಅಂತ ಮಂದಿ. Is a talk of the town. ಇದು ಜೋಕ್ ಅಲ್ಲ. ನಾವು ನಿಕಟಪೂರ್ವ ಬಿ ಡಿ ಚೇರ್ಮನ್ ಇದ್ದ, ನನಗೂ ಒಂದು ಖುಷಿ ಇದೆ, ಒಂದರ ಲೇಔಟ್ ನಾವು ನಾ ಇದ್ದಾಗ ಅವ್ರದ್ದು ಮಾಡಿಕೊಟ್ಟ ಅಂಬೋದು. ಅವ್ರ ಮನೆ ಇದ್ದಿದ್ದು ನಮ್ದು ಔಷಧಿ ಸರ್ ಹೇಳ್ತಾರೆ. ಆಗ ಒಂದು ಕಮಿಟ್ಮೆಂಟ್ ಇರ್ತಕ್ಕಂಥ ಸಜ್ಜನರು ಮತ್ತು ಒಳ್ಳೆಯವರ ಕೈಯಲ್ಲಿ ಒಂದು ಸಂಸ್ಥೆ ಇತ್ತು ಅಂದ್ರೆ ಜನ ಯಾವ ರೀತಿ ವಿಶ್ವಾಸವನ್ನು ಮಾಡಿ ದುಡ್ಡು ಕೊಡ್ತಾರ ಅಂಬುದಕ್ಕೆ ಈ ವಚನ ವೆಂಚರ್ಸ್ ಪ್ರೈವೇಟ್ ಲಿಮಿಟೆಡ್ ಸಾಕ್ಷಿಯಾಗಿದೆ ಅಂತೇಳಿ ನಾನು ಹೇಳ್ತೀನಿ. ಈ ವಚನಕ್ಕೂ ವಚನಕ್ಕೂ ಮತ್ತು ನನಗೂ ಅನು ಅನುಭವ ಅನು ಅನುಭವ ಸಂಬಂಧದ. ಯಾಕಂದ್ರೆ ನಾನು ವಚನ ಕ್ರಾಂತಿ ಪತ್ರಿಕೆಯ ಸಂಪಾದಕನಾಗಿದ್ದೀನಿ, ಕಾಯಕ ವಿವಿಧ ಸಹಕಾರ ಸಂಘದ ಅಧ್ಯಕ್ಷನಾಗಿದ್ದೀನಿ, ಕಾಯಕ ಪ್ರಿಂಟರ್ಸ್ ಕಾಯಕ ಪಬ್ಲಿಷರ್ಸ್ ಓನರ್ ಆಗಿದ್ದೀನಿ. ನಿಮ್ಮ ನಮ್ಮ ವಚನ ಕ್ರಾಂತಿ ನಿಮ್ಮ ವಚನ ಕ್ರಾಂತಿಗೆ ಶುಭವನ್ನು ಕೋರುತ್ತಾ ತಾವು ಇದೇ ರೀತಿ ಯಶಸ್ವಿಯನ್ನು ಗಳಿಸ್ರಿ. ತಮ್ಮ ವಿಶ್ವಾಸಕ್ಕೆ ಜನ ನಂಬಿದ್ದಾರೆ. ನಾನು ಬಹಳಷ್ಟು ಇವತ್ತು ನಾವು ರುದ್ರಮುನಿಯವರು ಹೇಳ್ತಾ ಇದ್ದಾಗ ಐದು ಮಹಾನ್ ವ್ಯಕ್ತಿಗಳ ಹೆಸರುಗಳನ್ನು ತಗೊಂಡು ಅವರು ಈ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರ ಹೆಸರು ಮೂರು ನಾಲ್ಕು ಸಲ ತಗೊಂಡರು. ಆ ಹೆಸರಂದ್ರೆ ವಿಶ್ವಾಸ, ಆ ಹೆಸರಂದ್ರೆ ಕಮಿಟ್ಮೆಂಟ್, ಆ ಹೆಸರಂದ್ರೆ ವಿಶ್ವದ ನಾಯಕತ್ವ ಅಂತಕ್ಕಂಥ ಪಕ್ಷದ ಕಾರ್ಯಕರ್ತನಾಗಿ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ಈ ಕಾರ್ಯಕ್ಕೆ, ಈ ಸಮೂಹಕ್ಕೆ ಶುಭ ಆಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.
अभी इन्वेस्टमेंट करने इन्वेस्टमेंट वचना ग्रुप में करने के लिए तुरंत कुछ ना कुछ डाउट नहीं लगाना है सर। कभी भी क्या आपको क्या भी डाउट हो जाता तो भी, क्या भी आपको मालूम होना पड़ा तो भी आपका अभी कॉल कनेक्ट भी हो जाता है सर। और क्या भी प्रॉब्लम हो और कुछ ना कुछ प्रॉब्लम है, कुछ लीगलाइजेशन, अभी वचना वेंचर्स प्राइवेट लिमिटेड पूरा लीगलाइज हो गया। आप तुरंत आप कुछ ना कुछ आंख बंद करके भी वचना इन्वेस्टमेंट में लगा सकते हैं। और नेक्स्ट फाइव इयर्स में भी हमारा प्लान है सर, अभी next we should become a number one number one company in world, not in India, not in Karnataka, not in whatever it may be. Under the guidance of uh, Rudramurthy sir, we will follow some the five vachanas and we will follow that, and accordingly we will work for the same, and we will do hard work, and we will do be in discipline, and we will be in consistency as per the your motto and as per the Vachana terms. And uh, Vachana Vachana Ventures अभी मैं कैजुअली देखे सर, हम लोग वचना मेरे साथ अप्रोच होने के बाद मैं माउल्ड हुआ सर। अभी आपको मालूम है माउल्ड बनाने के लिए तुरंत you know candle, how can you burn wherever you put a stick on that, it will burn there. So when the Vachana people approached me, whatever the question or whatever the things they are asking, I am becoming a mold for them. If you want to become a uh, shape of chair, I will become like a shape of chair. If you want, want to become a shape of ball, I am becoming like a shape of ball. And day before yesterday, sir, you want to become on the stage. I am becoming, I am coming on the stage, I am sitting. Sir, tomorrow you go and sit in the table. I will sit in the table. So because of Vachana, I am, I become a very mold in entire my life. So this is very great opportunity given by Vachana. And uh, uh, once more thanks to all, and uh, thank you one and all uh, for, for giving this wonderful opportunity. And we are we are there forever, and we are until my last breath. I am agreeing that I will be with Vachana, and thank you one and all.
ಇದ್ದಾರೆ.
ಬಂಧುಗಳೇ, ನಮ್ಮ ಯುವಕರನ್ನ ಕಂಡು ಬಹಳ ಜನ ಬಹಳ ಮಾತನಾಡಿದ್ರು. ಈ ಹಿಂದಿನಿಂದನೂ ಇತಿಹಾಸ ಅಂತ ಹೇಳ್ಕೊಂಡು ನಮ್ಗೆ ಬಹಳ ಸಲ ಗೊತ್ತಾಯ್ತದ. ನನಗೆ ರಕ್ತ ಕೊಡಿ, ನಿಮಗೆ ಸ್ವತಂತ್ರ ಮಾಡ್ತೀನಿ, ಒಂದು ನೂರು ಜನ ಆದರ್ಶ ಯುವಕರು ಸಿಕ್ಕಿದ್ದೆ ಆದ್ರೆ ಭಾರತ ಮಾತೆಯನ್ನು ಸ್ವತಂತ್ರ ಮಾಡ್ತೀನಿ, ಈ ತರ ಅನೇಕ ಮಾತುಗಳನ್ನ ಯುವಕರನ್ನ ಇಟ್ಕೊಂಡು ಬಹಳ ಜನ ನಂಬಿಕೆಯಿಂದ ಬಹಳ ಮಾತುಗಳನ್ನ ಆಡಿದ್ದು ನಾವು ಇಲ್ಲಿ ಇತಿಹಾಸದಲ್ಲಿ ನೋಡ್ತೀವಿ. ಈಗ ಅನೇಕ ಯುವಕರು ಅದಾರ, ಅನೇಕ ಉದ್ಯಮಗಳನ್ನ ಈಗೂ ಮಾಡ್ತಾ ಇದ್ದಾರೆ. ಆದ್ರೆ ಒಂದಿಷ್ಟು ವ್ಯತ್ಯಾಸ ಇಲ್ಲಿ ಕಾಣ್ತಾ ಇದ್ದೀವಿ. ಈಗಿರುವಂತ ಎಲ್ಲ ಉದ್ಯಮಿಗಳು, ಈಗಿನ ಯುವಕರು ತಾನು ತನಗೋಸ್ಕರ ಕೆಲಸಗಳನ್ನ ಮಾಡ್ತಾ ಇದ್ರೆ, ಇಲ್ಲಿ ಅತ್ಯಂತ ಸರಳ, ಅತ್ಯಂತ ವಿನಯ, ಅತ್ಯಂತ ಸಾತ್ವಿಕರೇ ಸುಮಾರು ಒಂದ್ ಎರಡು ದಶಕಗಳ ಪಯಣ ಅವ್ರ ಜೊತೆ ಕಳೆದಿದ್ದೆ. ಒಂದು ಅಲ್ಲಮ ಪ್ರಭು ಅವರು, ಇನ್ನೊಬ್ಬರು ಶಿವಕುಮಾರ್ ಸಾಲೇರವರು. ನನಗೆ ಈ ನಮ್ಮ ಈಗಾಗಲೇ ನಮ್ಮ ದಂಡೆ ಸರ್ ಹೇಳಿದಂಗ ಬಹಳ ಜನ ಆರಾಮ ನಮಗೂ ಕೇಳ್ತಾ ಇದ್ರು, ಇದು ಈ ವಚನ ಅಂದ್ರೆ ಹೆಂಗ್ರೆ ಈ ಸಂಸ್ಥೆ ಇದ್ರ ಬಗ್ಗೆ ಏನಾರ ಅಂತೇಳಿ. ನಾನು ವಚನ ಅದು ಸಮೂಹ ಅದು ವಿಷಯ ನನಗೇನು ಗೊತ್ತಾಗಲ್ಲ, ಆದ್ರೆ ಅವ್ರಿಬ್ಬರ ಬಗ್ಗೆ ಒಂದು ಮಾತನ್ನ ಹೇಳ್ಬೋದು ಅಂತ ಹೇಳಿ. ಒಂದು ನಂಬಿಕೆ ಮತ್ತು ಪ್ರಾಮಾಣಿಕತೆಗೆ ಯಾರಾದ್ರೂ ಅವ್ರಿಬ್ಬರ ಹೆಸರುಗಳನ್ನ ಒಟ್ಟೊಟ್ಟಿಗೆ ಹೇಳ್ತೀವಿ. ಆ ಬಿಸ್ನೆಸ್ ಬಗ್ಗೆ ನಂಗೇನು ಭಾಳ ಗೊತ್ತಿಲ್ಲ ಕರೆ, ಬಟ್ ಆ ವ್ಯಕ್ತಿತ್ವ ಮಾತ್ರ ಬಹಳ ಅದ್ಭುತ ಅಂತ ವ್ಯಕ್ತಿತ್ವ ಅವ್ರಿಬ್ಬರದ್ದು ಅದ ಅಂತಕ್ಕಂಥ ಮಾತನ್ನ ಬಹಳ ಸಲ ಹೇಳ್ತಿದ್ವಿ. ನಿಜವಾಗ್ಲೂ ಬಹಳ ಖುಷಿಯಾಗಿತ್ತು. ನಾವೆಲ್ಲ ಬಹಳ ಸಂಸ್ಥೆ ಒಂದೇ ಕಡೆ ಬಂದ್ರು. ನಾನು ಥೋಡೆ ಸಾಹಿತ್ಯ ಸಂಸ್ಕೃತಿ ಕಡೆ ಬಂದೆ. ನನ್ನ ಎದುರೇ ಯಾವಾಗೂ ಈ ಕಾಯಕ ಮತ್ತು ದಾಸೋಹ ಬಹಳ ಸಲ ಬಾಯಿ ಮಾತಿನ ನಾವು ಕೇಳ್ತಾ ಇರ್ತೇವೆ. ಆದ್ರೆ ಇವರೆಲ್ಲ ಎರಡನ್ನ ಒಟ್ಟೊಟ್ಟಿಗೆ ಇಟ್ಕೊಂಡು ಭವಿಷ್ಯದಕ್ಕೆಲ್ಲ ಕಾರಣ ಅವ್ರ ತಂದೆ ತಾಯಿ ಕೊಟ್ಟ ಸಂಸ್ಕಾರನ ಒಂದೆಲ್ಲೋ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ಅನಿಸ್ತದೆ. ಒಟ್ಟಾರೆಯಾಗಿ ಗೊತ್ತಾ, ನಮ್ಮ ಪ್ರೀತಿಯ ಸ್ನೇಹಿತರು ಇವತ್ತೇನು ಬೀದರ್ ಅಷ್ಟೇ ಅಲ್ಲ, ಇವತ್ತು ಕರ್ನಾಟಕದಾದ್ಯಂತ ಇವತ್ತು ವಚನ ಸಂಸ್ಥೆ ಬಹಳ ಉತ್ತಮವಾಗಿ ಕೆಲಸಗಳನ್ನು ಮಾಡ್ತಾ ಇದೆ. ಇವತ್ತು ಕರ್ನಾಟಕ ಎಲ್ಲ ಬರುವ ದಿನಗಳಲ್ಲಿ ಬೇರೆ ರಾಜ್ಯ ಅಲ್ಲ, ರಾಷ್ಟ್ರ ಮಟ್ಟ ಅಂತಾರಾಷ್ಟ್ರ ಮಟ್ಟಕ್ಕೂ ಸಹ ಈ ಸಂಸ್ಥೆ ಹೀಗೆ ಬೆಳೀಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೆ ಹೇಳ್ತಾ ಇದ್ದೀನಿ. ಎಲ್ಲರೂ ತನಗೋಸ್ಕರ ಬಹಳಷ್ಟು ಸಂಸ್ಥೆಗಳನ್ನ ಹುಟ್ಟಾಕಿ ಕೆಲಸ ಮಾಡ್ತಾ ಇದ್ರು. ಆದ್ರೆ ಇದು ಬಹಳ ವಿಶಿಷ್ಟವಾದ ಸಂಸ್ಥೆ. ತನ್ನ ಜೊತೆನೆ ಇನ್ನೊಬ್ಬರ ಒಂದಷ್ಟು ಬೆಳವಣಿಗೆ ಮತ್ತೆ ಅವರಿಗೆ ಪೂರಕವಾದ ಒಂದು ವಾತಾವರಣ ಕಲ್ಪಿಸುವ ಮೂಲಕ ಅವರಿಗೆ ಬದುಕು ಕಟ್ಟುಕೊಡುವಂತ ಒಂದು ಪ್ರಾಮಾಣಿಕವಾದ ಕೆಲಸ ಮಾಡ್ತಾ ಇಬ್ಬರು ಸ್ನೇಹಿತರಿಗೆ ಮತ್ತೊಂದು ಸಲ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನನಗೂ ವೇದಿಕೆ ಕರೆಸಿ ಒಂದಿಷ್ಟು ಮಾತಾಡಕ್ಕೆ ಮಾಡ್ತಾ ಮತ್ತೆ ತಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು.
ಈ ಒಂದು ಬೀದರ್ ಹೆಮ್ಮೆಯ ವಿಷಯ ಏನಂದರೆ, ವಚನ ಈ ವೆಂಚರ್ಸ್ ಅವರು ಕೂಡ ಬೆಳೀತಾ ಇದ್ದಾರೆ, ಬೀದರ್ ನಮ್ಮ ಜನತೆ ಕೂಡ ಬೆಳೆಸ್ತಾ ಇದ್ದಾರೆ. ಬೀದರ್ ಭಾಳ ಬೀದರ್ ಜನ ಇದ್ದಾರೆ, ಗುಲ್ಬರ್ಗ ಭಾಳಷ್ಟು ಜನ ಇದ್ದಾರೆ. ನಾನು ಅವಾಗ ಅವಾಗ ಅಲ್ಲಿ ನಮ್ದೆಲ್ಲ ಸರ್ಕಲಲ್ಲಿ ವಿಚಾರ ಮಾಡ್ತಾ ಇರ್ತೀವಿ, ಹೇಗ್ರಿ ಇವರು ವಚನದವ್ರು ಏನು ಮೇಂಟೈನ್ ಮಾಡ್ತಾ ಇದ್ದಾರೆ ಅಂದ್ರೆ, ಅಂದರೆ ಆ ಒಂದು ವಿಶ್ವಾಸ, ಅವ್ರು ಏನೋ ಒಂದು ಒಳ್ಳೆ, ನಮಗೂ ಅಷ್ಟು ಡೀಟೇಲ್ ಗೊತ್ತಿಲ್ಲ. ಇವತ್ತೆಲ್ಲ ಗುರು ನಮ್ಮ ರುದ್ರಮೂರ್ತಿಯವರು ಹೇಳಿದಾಗ ಗೊತ್ತಾಯಿತು ಅದೇ ಯಾವ ಥರ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಅದಕ್ಕೆ ಏನೇ ಒಂದು ಅದಕ್ಕೆಲ್ಲ ಒಂದು ಗ್ಯಾರಂಟಿ ಅಂತಲ್ಲ, ಬ್ಯಾಂಕ್ ಲೋನ್ ಎಲ್ಲ ಗ್ಯಾರಂಟಿ, ಹಂಗೆ ನಮ್ಮ ಇನ್ವೆಸ್ಟ್ಮೆಂಟಿಗೆ ಗ್ಯಾರಂಟಿ ಕೂಡ ಕೊಡ್ತಾ ಇದ್ದಾರೆ. ಇದಕ್ಕೆ ಹೆಚ್ಚಿಗೆ ಇನ್ನೇನು ಬೇಕು? ಇಂಥ ಒಂದು ಸಂಸ್ಥೆಗೆ ಹೆಚ್ಚಿನ ಒಂದು ಬೆಳವಣಿಗೆ ಆಗಲಿ, ಆ ಸಂಸ್ಥೆಗೆ ಹೆಚ್ಚು ಹೆಚ್ಚು ಬೆಳೀಲಿ, ಅವ್ರ ಜೊತೆಗೆ ನಾವು ಕೂಡ ಬೆಳೆಯೋಣ, ಅವರು ಬೆಳೆಯಲಿ ಅಂತ ಹೇಳಿ ಅವ್ರಿಗೆ ನಾನು ಒಂದು ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ಬೀದರ್ ಜನತೆ ವತಿಯಿಂದ ಆಶಿಸ್ತೇನೆ. ಧನ್ಯವಾದ.
ವಚನ ಸಮೂಹ ಸಂಸ್ಥೆ ಕಳೆದ ಹದಿನೈದು ವರ್ಷಗಳಿಂದ ಏನ್ ಗಳಿಸಿದೆ ಅಂತಂದ್ರೆ ಬರೀ ವಿಶ್ವಾಸ ಒಂದೇ ಗಳಿಸಿದೆ.
ಏ ಹಂಗ ಅನ್ಬೇಡ್ರಿ, ದೊಡ್ಡ ದೊಡ್ಡ ಮನೆಗಳೆಲ್ಲ ಕಟ್ಟ್ರಿ ಅಂತ ನೀವು ಯಾರೋ ಕೇಳ್ಬೋದು. ಅಂದ್ರ ಎರಡು ವರ್ಷ ಕೆಳಗಡೆ ನಾ ಕಿರಾಯಿ ಮನೆಯಲ್ಲಿದ್ದೆ, ರೆಂಟ್ ರೆಂಟ್ ಮನೆಯಲ್ಲಿದ್ದೆ. ಅವಾಗ ಏನಂತ್ರಿ ಜನ ಅಂದ್ರ, ನೂರಾರು ಕೋಟಿ ಬಿಸ್ನೆಸ್ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಕಿರಾಯಿ ಮನೆಗೆ ಅನಾರಿ ಅವ ಹೆಂಗ್ ಭಾಳ ದಿವಸ ಇರ್ತಾನೋ ಹೋಯ್ತಾನೋ ಅನ್ನುವಂಥ ಅವಿಶ್ವಾಸದ ಮಾತು ಆಡಿದ್ದಕ್ಕಾಗಿ ಆ ಆಸ್ತಿ ಮಾಡಿನೇ ವಿನ ನನಗಾಗಿ ಅಂತ ನಾ ಆಸ್ತಿ ಮಾಡ್ಕೊಂಡಿಲ್ಲ. ಆದ್ರೂ ಕೂಡ ಮೂರು ನೂರು ಕೋಟಿ ಲಾಭಾಂಶ ಹಂಚಿನ ಮೇಲೆ ಮೂರು ಕೋಟಿ ಆಸ್ತಿ ಮಾಡೀನಿ, ಒಂದು ಪರ್ಸೆಂಟ್ ಅಷ್ಟೇ ನಾನು ಆಸ್ತಿ ಮಾಡೀನಿ ಅಂತ ಹೇಳಕ್ ಭಾಳ ಹೆಮ್ಮೆ ಅನಿಸ್ತದೆ. ಅದಕ್ಕೆ ನಮ್ಮ ಗುರುಗಳು ಎಲ್ಲ ಪೂಜ್ಯರು ಅವರೆಲ್ಲರ ಒಂದು ಶುಭ ಆಶೀರ್ವಾದದಿಂದ ನಮ್ಮ ಇಡೀ ಕಲ್ಯಾಣ ಕರ್ನಾಟಕದ ಬಂಧುಗಳಿಗೆ ಒಂದಿಷ್ಟು ಆರ್ಥಿಕವಾಗಿ ಸದೃಢತೆ ತರಬೇಕು ಅನ್ನುವಂಥ ಉದ್ದೇಶಕ್ಕಾಗಿನೇ ಈ ಒಂದು ಸಂಸ್ಥೆಯನ್ನು ನಾವು ಹುಟ್ಟಾಕಿದ್ದೇವೆ. ಇವಾಗ ಹೊಸದಾಗಿ ಬದಲಾದ ರೂಪದಲ್ಲಿ ವಚನ ವೆಂಚರ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತಕ್ಕಂಥ ಒಂದು ಸೆಕ್ಯೂರ್ಡ್ ಇನ್ವೆಸ್ಟ್ಮೆಂಟ್ ಅಂತೇಳಿ ಡಿಬೆಂಚರ್ಗಳನ್ನ ನಾವು ನಿಮ್ಗೆ ಕೊಡ್ತಾ ಇದ್ದೇವೆ. ಅದಕ್ಕೆ ಅದರ ಸದುಪಯೋಗ ಎಲ್ಲರೂ ಪಡ್ಕೊಳ್ಳಿ. ಈಗ ಮುಂದೆ ನಿಮ್ಗೆ ಯಾರು ಕೇಳಲ್ಲ, ಅಲ್ಲಮ ಪ್ರಭು ಎಲ್ಲೋ ಹೋಯ್ತಾರ ಏನ್ ಮಾಡ್ತಾರ ಅಂತೇಳಿ. ಆಸ್ತಿನೂ ಇದೆ, ವಿಶ್ವಾಸನೂ ಇದೆ, ಸೆಕ್ಯೂರಿಟಿ ಡಿಬೆಂಚರ್ಗಳು ಕೂಡ ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ಮೊನ್ನೆ ದುಬೈಗೆ ಹೋಗಿದ್ದೆ, ಒಂದು ಸಣ್ಣ ಮಾತ್ರ ಮುಗಿಸ್ತೀನಿ. ದುಬೈಗೆ ಹೋಗಿವಿ, ನಾನು ನಮ್ಮ ಫ್ರೆಂಡ್ಸು ನಮ್ಮೆಲ್ಲ ಡೈರೆಕ್ಟರ್ಸು ಜೊತೆಯಲ್ಲಿ ನಮ್ಮ ಸಂಸ್ಥೆಯ ಮುಖ್ಯ ಇಬ್ಬರು ಮೂವರು ಸಿಬ್ಬಂದಿಗಳನ್ನು ಕರ್ಕೊಂಡು ಹೋಗಿದ್ವಿ. ಸೂಟ್ ಕೇಸ್ ಅಂತ ಒಯ್ಬೇಕಲ್ರಿ ದುಬೈಗೆ, ಬಟ್ಟೆ ಬರೀ ಹಾಕೊಂಡು ಒಯ್ಬೇಕಲ್ಲ. ಕೆಲವೊಬ್ರು ಯಾರೋ ನೋಡ್ಕೊಂಡು ಏನ್ ಮಾತಾಡಿದ್ರ ಅಂತಂದ್ರ, ಸಂಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ನಿರ್ದೇಶಕರು, ಸಂಸ್ಥೆಯಲ್ಲಿರ್ತಕ್ಕಂಥ ಮುಖ್ಯ ಇಬ್ರು ಸಿಬ್ಬಂದಿಗಳು ಎಲ್ಲರೂ ಸುಟ್ಕೇಸ್ ತುಂಬಿಕೊಂಡು ದುಬೈಗೆ ಓಡ್ ಹೋಗಿದ್ದಾರೆ. ಇಂಥ ಮಾತುಗಳು ಸಮಾಜದಲ್ಲಿ ಬರ್ತಕ್ಕಂಥದ್ದು ಸಹಜ. ಕಳೆದ ಹದಿನೈದು ವರ್ಷ ನಾವು ನಡೆದು ಬಂದಿರೋದು ಹೂವಿನ ಹಾಸಿಗೆ ಇರಲಿಲ್ಲ, ಅದು ಮುಳ್ಳಿನ ಹಾಸಿಗೆ ಕೂಡ ಇತ್ತು, ಹೂವಿನ ಹಾಸಿಗೆ ಕೂಡ ಇತ್ತು. ಆ ಬಸವಣ್ಣನವರು ನಂಬಿದವರನ್ನೇ ಬಸವಣ್ಣ ಯಾವತ್ತೂ ಕೈ ಬಿಡಲ್ಲ ಅಂತ ಏನ್ ಮಾತಿದೇನೋ, ಅದಕ್ಕ ನಮ್ಮ ಸಂಸ್ಥೆ ಎಷ್ಟೆಲ್ಲ ಐದು ಪರ್ಸೆಂಟ್ ಸರ್ ಹೇಳಿದ್ರಲ್ಲ, ಐದು ಆರು ಹದಿನೈದು ಇಪ್ಪತ್ತೆಲ್ಲ ಆ ಡಿಸ್ಟರ್ಬೆನ್ಸ್ ಕೂಡ ಬಂದರೂ ಕೂಡ ನಮ್ಮ ಸಂಸ್ಥೆಯ ಕೇವಲ ಐದು ಪ್ರತಿಶತ ಜನ ಕೂಡ ವಾಪಸ್ ನಮ್ಮನ್ನು ಬಿಟ್ಟು ಹೋಗಿಲ್ಲ ಅನ್ನೋದು ಬಹಳ ಹೆಮ್ಮೆಯ ಸಂಗತಿ. ಅದು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಗುರು ಹಿರಿಯರ ಎಲ್ಲರ ಆಶೀರ್ವಾದಕ್ಕೆ ಅನಂತ ಧನ್ಯವಾದ ತಿಳಿಸ್ತಾ ಎಲ್ರಿಗೂ ಶರಣು ಶರಣ.
ಇಲ್ಲಿ ವ್ಯಕ್ತಪಡ್ತಕ್ಕಂಥ ಅಭಿಪ್ರಾಯಗಳಂದ್ರೆ ನಂಬಿಕೆ ಮತ್ತು ವಿಶ್ವಾಸ ಇವು ಬಹಳ ದೊಡ್ಡ ಸಂಪತ್ತುಗಳು. ವಿವೇಕಾನಂದ ಒಂದು ಕಡೆ ಹೇಳ್ತಾರೆ, "Put the chemicals together, crystallization will comes its own" ಅಂತ ಹೇಳಿ. ವಸ್ತುಗಳನ್ನು ಒಂದು ಕಡೆ ಸೇರಿಸಿ ಅದರ ಪರಿಣಾಮ ತಾನೇ ಬರುತ್ತೆ ಅಂತ ಹೇಳಿ. ಸೊ ಯಾವ ವ್ಯಕ್ತಿ ವಿಶ್ವಾಸತೆಯನ್ನು ಇಟ್ಕೊಳ್ತಾನೋ, ಯಾವ ವ್ಯಕ್ತಿ ನಂಬಿಕೆ ಇಟ್ಕೊಳ್ತಾನೋ, ಇವತ್ತು ಇಂತಹ ಬೃಹತ್ವಾದ ವಚನ ಸಂಸ್ಥೆಯನ್ನು ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ನಿಜವಾಗ್ಲೂ ವೆಂಚರ್ಸ್ ಅಂದ್ರೆ ಒಂದು ರೀತಿ ಅಡ್ವೆಂಚರ್ ಇದ್ದಂಗೆ ಇದು, ಇದು ಸಾಹಸ ಇದು. ಯಾವ ವ್ಯಕ್ತಿ ಕೂಡ ಮಹಾನಗರಗಳಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಇಷ್ಟಪಡ್ತಾನೆ ಹೊರತು, ಆದ್ರೆ ಒಂದು ತಾಲೂಕಿನಲ್ಲಿ ನೂರಾರು ಎಕರೆ ತಗೊಂಡು ಕೆಲಸ ಮಾಡ್ಬೇಕಂದ್ರೆ ಆ ಎದೆಗಾರಿಕೆ ಅದು ನೂರು ಗುಂಡಿಗೆ ಇರ್ಬೇಕಾಗತ್ತೆ. ನಿಜವಾಗ್ಲೂ ಈ ಮಾತನ್ನ ನಾನು ಅತಿಶಯೋಕ್ತಿ ಹೇಳ್ತಾ ಇಲ್ಲ. ನಾನು ಐದಕ್ಕೆ ಬಂದು ಆರಕ್ಕೆ ಹೋಗ್ಬೇಕಿತ್ತು, ಅಲ್ಲಂ ಪ್ರಭು ಜೊತೆ ನನ್ನ ಮಾತುಕತೆ ಆಗಿತ್ತು. ಆದ್ರೆ ನಾನು ಇಷ್ಟು ಮೈ ಮರೆತು ಇದರಲ್ಲೇ ಕೂತ್ಕೊಂಡೆ ಅಂತಂದ್ರೆ ಏನಂದ್ರೆ, ಈ ಈ ಸಂಸ್ಥೆಯ ಉದ್ದೇಶ, ಇಲ್ಲಿ ಕೆಲಸ ಮಾಡ್ತಕ್ಕಂಥ ಈ ಯುವಕರ ಉದ್ದೇಶ ಏನಿದೆ ಅಂದ್ರೆ ಬಹುಜನ ಹಿತಾಯ ಬಹುಜನ ಸುಖಾಯ ಹೊರತು ಸ್ವಾರ್ಥ ಅಲ್ಲ. ವಿವೇಕಾನಂದ ಹೇಳಿದ್ರು, they alone live who live for others, the rest are more dead than alive ಅಂತ ವಿವೇಕಾನಂದ ಹೇಳಿದ್ರು. ಯಾರು ಇತರರಿಗಾಗಿ ಬದುಕುತ್ತಾರೋ ಅವ್ರದೇ ಬದುಕು, ಮಿಕ್ಕಿದವ್ರು ಇದ್ದು ಸತ್ತಂತೆ ಅಂತ ಮಾತನ್ನು ವಿವೇಕಾನಂದ ಹೇಳಿದ್ರು. ಆತ್ಮೀಯ ಬಂಧುಗಳೇ, ಇದು ಸಾಹಸ ಅಲ್ಲದೆ ಮತ್ತಿನ್ನೇನಿದೆ? ಇದನ್ನೇ ವಿವೇಕಾನಂದರ ಆದಿಯಾಗಿ ಬಸವೇಶ್ವರರಾಗಿರ್ಬೋದು, ಎಲ್ಲ ಮಹಾತ್ಮರು ಹೇಳ್ತಾ ಇರೋದು ಅದನ್ನೇ. ರುದ್ರಮುನಿಯವರು ಭಾಷಣ ಹೇಳಿದ್ರು, ನಿನ್ನನ್ನ ಮೊದಲಿನ ಶ್ರೀಮಂತ ಅನ್ಕೋ, everything will come its own, ಎಲ್ಲವೂ ತನ್ನಿಂದ ತಾನೇ ಆಗತ್ತೆ. ಸಮಸ್ಯೆ ಏನಂತಂದ್ರೆ, ನಾನು ಕೈಲಾಗದವನು, ನನಗಾಗಲ್ಲ, ನನಗೆ ಗೊತ್ತಿಲ್ಲ, ನನಗೇನು ಮಾಡ್ಲಿಕ್ಕಾಗಲ್ಲ ಅಂತಕ್ಕಂಥ ಈ ಗುಲಾಮಗಿರಿ, ಒಂದು ರೀತಿ ಸಣ್ಣತನ, ಈ ಸಂಕುಚಿತನ, ಇವೆಲ್ಲವನ್ನು ನಾವು ಅರಿವಿನಿಂದ, ತಿಳುವಳಿಕೆಯಿಂದ ಮತ್ತು ಕಾಯಕದ ತತ್ವದಿಂದ ಅವುಗಳನ್ನ ಹೊಡೆದು ಹಾಕಬೇಕಾಗಿದೆ. ಇವತ್ತು ಸಮಾಜದಲ್ಲಿ ಅವ್ರು ಹೇಳಿದ್ರು, ಈ ಧರ್ಮ, ಆರ್ಥಿಕತೆ, ಚಾಣಕ್ಯ ಒಂದು ಕಡೆ ಹೇಳ್ತಾನೆ, ಸುಖದ ಮೂಲ ಯಾವುದು? ಸುಖದ ಮೂಲವನ್ನು ಹೇಳ್ತಾರೆ ಅವರು. ಆ ರಾಜ್ಯ, ರಾಜ್ಯದ ಮೂಲ ಯಾವುದು? ಧರ್ಮ. ಅಂದ್ರೆ ಸಾರಿ, ಆ ಧರ್ಮದ ಮೂಲ ಯಾವುದು? ಅರ್ಥ. ಸುಖದ ಮೂಲ ಧರ್ಮ, ಧರ್ಮದ ಮೂಲ ಯಾವುದು? ಅರ್ಥ. ನಮ್ಮ ದೇಶದಲ್ಲಿ ಇಷ್ಟು ಗೊಂದಲ ಮಾಡ್ಕೊಂಡಿದ್ದೇವೆ ಹಣದ ವಿಚಾರದಲ್ಲಿ, ಧರ್ಮದ ವಿಚಾರದಲ್ಲಿ ಬಹಳ ಗೊಂದಲವನ್ನು ಮಾಡ್ಕೊಂಡಿದ್ದೇವೆ ನಾವು. ಕನ್ಫ್ಯೂಷನ್, ಗೊಂದಲ. ನಾವೆಲ್ಲ ಸಾಧುಗಳು ಹೇಳ್ತೀವಿ ಹಣ ಮಾಡಬೇಡಿ ಅಂತ ಹೇಳಿ. ನಮ್ಮ ಈ ಹಿಪೋಕ್ರಸಿ ಅನ್ನೋದು ಏನಿದೆ, ಅದು ಆಷಾಢೀಭೂತತನ ಅನ್ನೋದು ಏನಿದೆ ಅಂತಂದ್ರೆ, ಸಮಾಜದಲ್ಲಿ ಒಂದು ವ್ಯವಸ್ಥೆ ಇದೆ, ಯಾರು ಒಲ್ಲೆ ಅಂತಾರೋ ಯಾರು ಬೇಡ ಅಂತಾರೋ ಅವ್ರನ್ನ ನಾವು ದೊಡ್ಡ ಮಾಡಿ ಕುಡಿಸ್ತಾ ಇದ್ದೀವಿ. ನಿಜವಾಗ್ಲೂ ನಿಜ ಅರ್ಥದಲ್ಲಿ ಒಲ್ಲೆ ಅಂತ ಇದ್ದಾನೋ ಅಥವಾ ಇಲ್ಲಿದ್ದಕ್ಕೆ ಒಲ್ಲೆ ಅಂತ ಇದ್ದಾನೋ ಅದು ಬಹಳ ಮುಖ್ಯ. ಬುದ್ಧನ ತ್ಯಾಗವನ್ನು ತ್ಯಾಗ ಅಂತ ಕರಿತೇವೆ ನಾವು. ನಮ್ಮ ಗುರುಗಳೊಂದು ಮಾತು ಹೇಳ್ತಿರ್ತಾರೆ, ಹಾಲು ವಲ್ಯ, ತುಪ್ಪ ವಲ್ಯ, ಮಜ್ಜಿಗೆ ವಲ್ಯ, ಯಾಕಂದ್ರೆ ಇಲ್ಲದಕ್ಕೆ ವಲ್ಯ ಅದು ಅಲ್ಲ, ಅದು ಎಲ್ಲವೂ ಇದ್ದು ನಾನು ಒಲ್ಲೆ ಅಂತಂದ್ರೆ ಅದು ನಿಜವಾದ ಅರ್ಥ. ಅದಕ್ಕೆ ಅವ್ರು ಹೇಳಿದ್ರು, ಹಣವನ್ನು ಮೊದಲು ಗಳಿಸು, ಆಮೇಲೆ ತ್ಯಾಗವನ್ನು ಮಾಡು, ಅವಾಗ ನಿನಗೆ ಅದ್ರ ನಿಜವಾಗ್ಲೂ ತ್ಯಾಗದ ಮಹತ್ವ ಗೊತ್ತಾಗುತ್ತೆ ಅನ್ನೋ ಮಾತು ಬಹಳ ಮಾರ್ಮಿಕವಾಗಿದೆ.
ಇವತ್ತು ವಚನದ ಒಂದು ಅದ್ಭುತವಾದಂತಹ ಒಂದು ಸಾಧನೆ ಅಂತ ಹೇಳ್ಬೋದು. ಇವತ್ತು ರಂಗರ ಮಂದಿರದಲ್ಲಿ ನಾವು ಇವತ್ತು ವಚನ ವೆಂಚರ್ಸ್ನ ಒಂದು ಉದ್ಘಾಟನೆಯನ್ನ ಮಾಡಿದ್ವಿ. ಇವತ್ತ ನಮ್ಮ ಬೀದರ್ ಜಿಲ್ಲೆಗೆ ಅಷ್ಟೇ ಅಲ್ಲದೇನೆ, ಕಲ್ಯಾಣ ಕರ್ನಾಟಕಕ್ಕೆ ಅಷ್ಟೇ ಅಲ್ಲದೇನೆ, ಇಡೀ ರಾಜ್ಯಕ್ಕೆ ನಮ್ಮ ವಚನ ಸಂಸ್ಥೆ ಸದ್ದು ಮಾಡ್ತಾ ಇದೆ ಅಂತ ಅಂದ್ರೆ ಇದಕ್ಕೆ ಎಲ್ಲದಕ್ಕೂ ಕಾರಣ ನಮ್ಮ ಸಂಸ್ಥೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿರುವಂತಹ ಒಂದು ವಿಶ್ವಾಸ, ವಿಶ್ವಾಸವೇ ಇದರ ಒಂದು ಶಕ್ತಿ ಹಾಗೂ ಆಸ್ತಿ ಅಂತ ಹೇಳಿ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಂತ ಹಂತವಾಗಿ ಬೆಳೆದಂತಹ ಈ ಸಂಸ್ಥೆ ಇವತ್ತು ಬೃಹತ್ ಮಟ್ಟದಲ್ಲಿ ದಾಪುಗಾಲನ್ನ ಇಟ್ಟಿದೆ. ಇದರ ಹಿಂದೆ ಅತಿಯಾದಂತಹ ಒಂದು ಶ್ರಮ ಇದೆ, ಮತ್ತೆ ನಿಸ್ವಾರ್ಥವಾದಂತಹ ಭಾವ ಇದೆ. ಇದೆಲ್ಲದಕ್ಕೂ ನಮ್ಗೆ ಬಸವಣ್ಣನವರ ಅದ್ಭುತವಾದಂತಹ ಒಂದು ಆಶೀರ್ವಾದ ಶಕ್ತಿ ಇದೆ. ಅದಕ್ಕಾಗಿ ನಾವು ಇವತ್ತ ಅತ್ಯಂತ ಯಶಸ್ವಿಯಾಗಿ ವಚನ ಸಂಸ್ಥೆ ಬೆಳವಣಿಗೆಯನ್ನ ಸಾಧಿಸ್ತಾ ಇದೆ. ಇದಕ್ಕೆ ಅನೇಕ ನಮ್ಮ ಹೂಡಿಕೆದಾರರ ಒಂದು ವಿಶ್ವಾಸವೂ ಕಾರಣ ಆಗಿದೆ. ಅವರೆಲ್ಲರ ಒಂದು ವಿಶ್ವಾಸದಿಂದಾಗಿ ಇವತ್ತು ವಶ ವಚನ ಸಂಸ್ಥೆ ಹೆಮ್ಮರವಾಗಿ ಬೆಳೀತಾ ಇದೆ. ಇದೇ ವಿಶ್ವಾಸ ಹಾಗೂ ನಂಬಿಕೆ ನಾ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂತಹ ಒಂದು ಕರ್ತವ್ಯ ನಮ್ದಾಗಿದೆ. ಅದನ್ನ ಮಾಡ್ತೀವಿ ಅನ್ನುವಂತಹ ವಿಶ್ವಾಸ ತಿಳಿಸ್ತಾ ನಮ್ಮ ಎಲ್ಲಾ ಹೂಡಿಕೆ ಬಾಂಧವರಿಗೆ ಮತ್ತು ಇವತ್ತು ಕಾರ್ಯಕ್ರಮ ಯಶಸ್ವಿಗೊಳಿಸ್ಲಿಕ್ಕೆ ಬಂದಂತಹ ಎಲ್ಲ ಅತಿ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದಿದ್ದಾರೆ, ಗುರು ಹಿರಿಯರು ಬಂದಿದ್ದಾರೆ. ಅವರೆಲ್ಲರಿಗೂ ಹೃದಯಾರೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳನ್ನ ಹೇಳಕ ಇಷ್ಟಪಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಈಗ ಇನ್ನೊಂದು ವಚನ ವೆಂಚರ್ಸ್ ಇಷ್ಟು ವಿಶ್ವಾಸ ಗಿಟ್ಟಿಸ್ಕೊಳ್ಳಲಿಕ್ಕೆ ಲೈಕ್ ನೀವು ಪ್ರತಿಯೊಂದು ಕಾರ್ಯಕ್ರಮನೂ ಬಿಟ್ಟಿಲ್ಲ, ಒಂದು ಕಾರ್ಯಕ್ರಮ ಕೂಡ ಬಿಟ್ಟಿಲ್ಲ, ಒಂದು ದಿನಾಚರಣೆ ಅಂತಕ್ಕಂಥದ್ದು ಬಿಟ್ಟಿಲ್ಲ. ಶಿಕ್ಷಕರ ದಿನಾಚರಣೆ ಆಗಿರ್ಬೋದು, ವೈದ್ಯರ ದಿನಾಚರಣೆ, ಮಾಧ್ಯಮ, ಅದ್ರಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ. ಆ ಕಾರ್ಯಕ್ರಮದಲ್ಲಿ ನಾನು ಕೂಡ ಆ, ನಿಮ್ಮ ಒಂದು ವಚನ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಕಾರ್ಯಕ್ರಮ ಮಾಡಿದ್ರಲ್ಲಿ ನಾನು ಆ, ಸನ್ಮಾನಕ್ಕೆ ನಾನು ಕೂಡ ಪಾತ್ರಳಾಗಿದ್ದೆ. ಸೊ ಅದಕ್ಕೆ ಧನ್ಯವಾದ ಕೊಡ್ತೀನಿ, ಹೇಳ್ತೀನಿ.
ಹ್ಮ್
ಸೊ ಇಂತಹ ಕಾರ್ಯಕ್ರಮ ಏನು ಸಣ್ಣ ಸಣ್ಣ ಬಹಳ ಸಣ್ಣ ಸಣ್ಣ ಕಾರ್ಯಕ್ರಮ, ಸಣ್ಣ ಕಾರ್ಯಕ್ರಮ ನೀವು ಹೇಳಿದಾಗ ಇಷ್ಟು ದೊಡ್ಡ ಹೆಮ್ಮರವಾಗಿ ಬೆಳಿಬೇಕಾದ್ರೆ ಎಲ್ಲಿ ಅಂದ್ರೆ ಒಂದ್ ರೀತಿಲಿ ಅಂತಹ ಒಂದು ಬೆಳವಣಿಗೆ ಕಾರಣ ಆಗಿರಬಹುದಾ ಅಂತಕ್ಕಂಥದ್ದು.
ಹೌದು, ನಾವು ಒಂದ್ ಅರ್ಥದಲ್ಲಿ ಹೇಳ್ಬೇಕಾದ್ರೆ ವಚನ ಸಂಸ್ಥೆ ಹುಟ್ಕೊಂಡಿದ್ದೆ ಆ ಮಾಧ್ಯಮ ಮಧ್ಯಮ ಒಂದು ಪರಿಸ್ಥಿತಿಯಲ್ಲಿ ಅಥವಾ ಅದಕ್ಕಿಂತ ಕೆಳಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲವನ್ನ ಅರ್ಥಕೊಂಡಂತವ್ರು, ಸಮಾಜದಲ್ಲಿ ಕಟ್ಟ ಕಡೆಯ ವ್ಯಕ್ತಿಯ ನೋವನ್ನ ಅವರ ತುಡಿತವನ್ನ ಅರ್ಥಕೊಂಡಂತವ್ರು. ಅದಕ್ಕಾಗಿ ಎಲ್ಲಿ ಸಾಧ್ಯ ಆಗ್ತದೆ ನಮ್ಮಿಂದ ಮುಟ್ಲಿಕ್ಕೆ, ಸಮಾಜವನ್ನ ಕೊರತೆ ಎಲ್ಲಿದೆ ಅಲ್ಲಿ ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂತಹ ಒಂದು ಆಶೋತ್ತರಗಳನ್ನ ಇಟ್ಕೊಂಡೆ ನಾವು ವಚನ ಚಾರಿಟೇಬಲ್ ಸಂಸ್ಥೆಯನ್ನ ಪ್ರಾರಂಭಿಸಿದ್ದು. ಆ ನಿಟ್ಟಿನಲ್ಲಿ ಆ ಸಣ್ಣ ಸಣ್ಣ ನಮ್ಮ ಬಡತನದ ರೇಖೆಗಿಂತ ಕಡಿಮೆ ಇರುವಂತವ್ರು ಇರಬಹುದು, ಅಥವಾ ಸಮಾಜದಲ್ಲಿ ದುಡಿಯುತ್ತಿರುವಂತಹ ಮಾಧ್ಯಮ ವರ್ಗದವರು ಇರಬಹುದು, ಮತ್ತೆ ರಸ್ತೆ ಬದಿಯಲ್ಲಿ ಕೆಲಸ ಮಾಡುವಂತಹ ಮಹಿಳೆಯರು ಇರಬಹುದು. ಇಂತಹ ಎಲ್ಲಾ ಜನರನ್ನ, ವರ್ಗದವರನ್ನ ಗುರುತಿಸುವಂತಹ ಒಂದು ಚಿಕ್ಕ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಒಂದು ಅಳಿಲು ಸೇವೆ ಅಂತ ಹೇಳ್ಬೋದು. ಬಸವಣ್ಣನವರ ತತ್ವದಲ್ಲಿ ನಡೀತಾ ಇರುವುದಕ್ಕಾಗಿ ಇದೆಲ್ಲವೂ ಸಾಧ್ಯ ಆಗ್ತಾ ಇದೆ.
ಅಂದ್ರೆ ಬೆಳೆದವರನ್ನ ಬೆಳೆಸದೆ ಆ ಒಳ್ಳೆ ರೀತಿಯಲ್ಲಿ ಬೆಳೆದು ನಿಂತವ್ರನ್ನ ಬಹಳಷ್ಟು ಜನ ಗುರುತಿಸ್ತಾರೆ.
ಅದು ಎಂದೂ ಇಲ್ಲ. ವಚನ ಸಂಸ್ಥೆಗೆ ಏನಿದೆ, ಇದ್ದವರಿಗೆ ಶ್ರೀಮಂತ ಮಾಡೋದಲ್ಲ, ಇಲ್ಲದವರನ್ನ ಗುರುತಿಸಿ ಅವರನ್ನ ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನುವಂತ ಆಶೋತ್ತರಗಳನ್ನ ಇದು ಇಟ್ಕೊಂಡಿದೆ. ಅದಕ್ಕಾಗಿ ದುಡಿತಾ ಇದೆ. ಮತ್ತೆ ಮುಂಬರುವ ದಿನಗಳಲ್ಲಿ ಈ ನಿಟ್ಟಿನಲ್ಲಿ ನಾವು ಚಾರಿಟೇಬಲ್ ಸಂಸ್ಥೆ ಹುಟ್ಟು ಹಾಕಿದ್ದೇ ಅದರ ಸಲುವಾಗಿ. ಕೇವಲ ವಚನ ಸಂಸ್ಥೆ ಅನ್ನುವಂಥದ್ದು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡದೆ ಸಮಾಜದ ತೆರೆಮರೆಯಲ್ಲಿರುವಂತಹ ವ್ಯಕ್ತಿಗಳನ್ನ ಕೂಡ ಮುಖ್ಯವಾಹಿನಿಗೆ ತರಬೇಕು ಅನ್ನುವಂತಹ ಆಶೋತ್ತರಗಳನ್ನ ಇಟ್ಕೊಂಡೆ ವಚನ ಚಾರಿಟೇಬಲ್ ಸಂಸ್ಥೆ ಪ್ರಾರಂಭಿಸಿ ಕೆಲವೇ ವರ್ಷಗಳಲ್ಲಿ ಬಹಳಷ್ಟು ರಾಜ್ಯ ಮಟ್ಟದಲ್ಲಿ ಸದ್ದನ್ನ ಮಾಡಿರುವಂತದ್ದು. ಜಾನುವಾರುಗಳ ಒಂದು ತುಡಿತವನ್ನ, ಅವರ ಪ್ರಾಣಿಗಳ ವೇದನೆಯನ್ನ ಅರಿತು ನಾವು ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಿರುವಂತದ್ದನ್ನ ತಮ್ಗೆಲ್ಲರಿಗೂ ಗೊತ್ತಿರುವಂತದ್ದು. ಅದಕ್ಕಾಗಿ ವಚನ ಸಂಸ್ಥೆ ಒಟ್ಟಾರೆಯಾಗಿ ಸಮಾಜದಲ್ಲಿ ಒಂದು ಏನೇನ್ ಬೇಕು ಅದನ್ನ ಗುರುತಿಸಿ ಅದನ್ನ ಈಡೇರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ.
ಕೊನೆಯದಾಗಿ ನಾನು ಹೇಳ್ಬೇಕಾದ್ರೆ ನಿಮ್ಮ ವಿಶ್ವಾಸಿಗಳಾಗಿರ್ಬೋದು, ಯಾರು ಹಣ ಹೂಡಿಕೆ ಮಾಡ್ತಿದ್ದಾರೆ ಅಂತವ್ರಿಗೆ ನಾನು ಹೇಳ್ಬೇಕಾದ್ರೆ ಅಥವಾ ಯುವಕರಿಗೆ ನಾನು ಹೇಳ್ಬೇಕಾದ್ರೆ ಏನ್ ಹೇಳ್ತೀರಿ?
ಯುವಕರಿಗೆ ಹೇಳ್ಬೇಕಾದ್ರೆ ಆ ಮೊದಲು ಆ, ಯುವಕರಾದಂಥವ್ರು ನಿಷ್ಠೆ ಇಟ್ಕೊಳ್ಬೇಕು, ಆತ್ಮಸ್ಥೈರ್ಯ ಇಟ್ಕೊಳ್ಬೇಕು, ಮತ್ತೆ ಸಂಸ್ಕಾರಯುತವಾಗಿ ದುಡಿಯುವಂತಹ ಒಂದು ಯಾವುದೇ ಒಂದು ವಾಮ ಮಾರ್ಗಗಳನ್ನ ಹಿಡಿಯದೆ ಒಳ್ಳೆಯ ಮಾರ್ಗದಲ್ಲಿ ಶ್ರಮ ಹಾಕಿ ದುಡಿದಿದ್ದೇ ಆದ್ರೆ ಖಂಡಿತವಾಗಿ ಯಶಸ್ಸು ಸಿಗ್ತದೆ ಅನ್ನುವುದಕ್ಕೆ ಉದಾಹರಣೆ ಇವತ್ತು ವಚನ ಸಮೂಹ ಸಂಸ್ಥೆಯಲ್ಲಿರುವಂತಹ ಅಲ್ಲಂಪ್ರಭು ಮತ್ತೆ ಇಡೀ ಒಟ್ಟಾರೆ ಟೀಮ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕಾಗಿ ಅಂತಹ ಒಂದು ದಾಪುಗಾಲನ್ನ ಇಟ್ಟಿದೆ. ಮತ್ತೆ ಆ, ಇನ್ನೊಂದು ವಿಶ್ವಾಸ ಅಂತಂದ್ರೆ ವಚನ ಸಂಸ್ಥೆ ಅನ್ನುವಂಥ ಮಟ್ಟಕ್ಕೆ ಇವತ್ತು ನಾವು ಬಂದು ನಿಂತಿದ್ದೀವಿ ಅಂತ ಹೇಳಂತಂದ್ರೆ ಇಲ್ಲಿ ದುಡಿಯುವಂತಹ ಒಂದು ಏನ್ ಕೈಗಳಿವೆ ಅಲ್ಲ, ಅವು ನಿಸ್ವಾರ್ಥವಾಗಿ ಕೆಲಸ ಮಾಡ್ತಾ ಇವೆ. ನಿಸ್ವಾರ್ಥವಾಗಿ ಮಾಡಿದಾಗ ಖಂಡಿತವಾಗಿಯೂ ಯಶಸ್ಸು ಸಿಗ್ತದೆ ಅನ್ನೋದಕ್ಕೆ ವಚನ ಸಂಸ್ಥೆಯೇ ಉದಾಹರಣೆ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಲಿಂಗಾರತಿ ಅಲ್ಲಂಪ್ರಭು. ನಾ ಅಲ್ಲಂಪ್ರಭು ಅವ್ರ ಧರ್ಮಪತ್ನಿ. ಶರಣು ಶರಣ.